ಅಲ್ಲೇ ಖಂಡಿಸಿ ಅದನ್ನ ಇನ್ನೊಬ್ರಿಗೆ ಹೇಳ್ಕೊಡೋಣ, ತಪ್ಪೇನಿಲ್ಲ ಅದರಲ್ಲಿ.
ಸರಿ ಮಾಡ್ಬೇಕು.
ಅಲ್ಲ, ನೀವು ಈಗ ಮಾತಾಡ್ತಿದ್ದೆ, ಇವಾಗ ನೋಡು ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ಕನ್ನಡನ ಹೇಗೆ ಮಾತಾಡಿದ್ರು ಅಲ್ವಾ, ಬುಕ್ ಚೆಲ್ಬಿಟ್ರು ಅಂದರು. ಅದು ಬೇಜಾರಾಗುತ್ತೆ, ಕನ್ನಡವನ್ನು ಈ ಥರ ಮಾತಾಡ್ತಿದ್ದಾರಲ್ಲ ಮಕ್ಕಳು ಅನ್ನುವಂಥದ್ದು ಬೇಜಾರಾಗುತ್ತೆ. ಮತ್ತೊಬ್ಬ ಕವಿ ಹೇಳ್ತಾರೆ, ಕನ್ನಡ ನಾಡಿನ ಬಗ್ಗೆ ಹೇಳ್ತಾರೆ ಪಂಪ, ಗೊತ್ತಾ ನಿಮಗೆ? ಆರಂಕುಶವಿಟ್ಟೊಡಂ ಅರಿವುದೆನ್ನ ಮನ ಬನವಾಸಿ ದೇಶಮಂ ಅಂತ.
ಹ್ಮ್. ಅದ್ರ ಅರ್ಥ ಏನು?
ಕನ್ನಡ ನಾಡಿನ ಬಗ್ಗೆ ಆರಂಕುಶವಿಟ್ಟೊಡಂ ಅರಿವುದೆನ್ನ ಮನಂ ಬನವಾಸಿ ದೇಶಮಂ ಅಂತ.
ಹ್ಮ್.
ಅವಾಗ ಹಂಪೆ ಬನವಾಸಿ ಅದು. ಅದು ಆರಂಕುಶ, ಅಂಕುಶ ಆನೆಯನ್ನು ತಿವಿಯುವಂಥದ್ದು.
ಹ್ಮ್.
ಆನೆಯನ್ನು ತಿವಿಯೋದಕ್ಕೆ ಅಂಕುಶ ಬಳಸ್ತಾರೆ. ಅದು ಹೇಳಿದ ಮಾತು ಕೇಳಿ ಅಂತ ಅದಕ್ಕೆ ಹೇಳ್ತಾರೆ, ಆರಂಕುಶ ಇಟ್ಟು ನನ್ನ ತಿವಿದ್ರು, ನನ್ನ ಮನ ನನ್ನ ಮನಸ್ಸು ಕನ್ನಡ ನಾಡನ್ನೇ ಸ್ಮರಿಸುತ್ತೆ.
ಹ್ಮ್.
ಕನ್ನಡ ನಾಡನ್ನು ಅಷ್ಟು ಸೊಗಸಾಗಿದೆ. ಅದನ್ನ ನೋಡೇ ಕವಿ ನಿಸಾರ್ ಅಹಮದ್ ಬರೆದಿದ್ದು ನಿತ್ಯೋತ್ಸವನ ಕನ್ನಡದ ನೋಡಿನ. ಇವರು ಪಂಪನ ಅವಾಗ ಹಾಗೆ ಹೇಳಿದ್ರು, ಆರಂಕುಶವಿಟ್ಟು ನನ್ನ ತಿವಿದ್ರು ನಾನು ಬೇರೆ ಎಲ್ಲ ಹೋಗಲ್ಲ. ನಾನು ಅದಕ್ಕೆ ಹೇಳೋದು, ವಿದೇಶದಲ್ಲಿರೋ ಎಲ್ಲರಿಗೂ ಕನ್ನಡವನ್ನೇ ಮರ್ತು ಬಿಡಬೇಡಿ, ನಿಮ್ಮ ಮನೆ, ನಿಮ್ಮ ನೆಲ, ನಿಮ್ಮ ಜಲವನ್ನ ಸ್ಮರಿಸಿ ಅಂತ. ಯಾವ ತಂದೆ ತಾಯಿನೇ ಮರ್ತೋದ ಹಾಗೆ ಈಗ ನಮ್ಮ ನೆಲ ನಮ್ಮ ನಾಡು ಮರ್ತೋದ್ರೆ ಅದು ಹೇಳಿ ದಾಸರು ಒಂದ್ ಕಡೆ ಹೇಳ್ತಾರೆ,
ಹ್ಮ್.
ಸತ್ಯವಂತರ ಸಂಘವಿರಲು ತೀರ್ಥವಿರ್ತಕ್ಕೆ, ನಿತ್ಯ ಅನ್ನದಾನವಿರಲು ಭಯವು ಏತಕ್ಕೆ, ತನ್ನ ನಾಡ ನೆನೆಯದವನ ಜನ್ಮವೇತಕ್ಕೆ. ಯಾರು ತನ್ನ ನಾಡನ್ನ ನೆನೆಯಲ್ಲ ಅವನ ಜನ್ಮ ಯಾಕೆ ವ್ಯರ್ಥ? ನಾವೆಲ್ಲೇ ಇದ್ರು ಹೇಗೆ ಇದ್ರು ಕನ್ನಡವನ್ನು ಸ್ಮರಿಸ್ಬೇಕು, ಕನ್ನಡ ನಾಡನ್ನು ಸ್ಮರಿಸ್ಬೇಕಲ್ವ, ಅದನ್ನ ಹೇಳ್ತಾರೆ.
ಹ್ಮ್. ಅಮ್ಮ, ಇಷ್ಟೊತ್ತು ಕನ್ನಡದ ಬಗ್ಗೆ ಕವಿಗಳು ಏನೇನೆಲ್ಲ ಹೇಳಿದ್ದಾರೆ ಅಂತ ಎಷ್ಟು ಸೊಗಸಾಗಿ ಹೇಳಿದ್ರಿ. ನಿಜಕ್ಕೂ ಅಮ್ಮ, ನಾನೇ ನಿಮ್ಮ ಸ್ಟೂಡೆಂಟ್ ಆಗಿ ಇಷ್ಟೊತ್ತು ಕುತ್ಕೊಂಡು ಕೇಳ್ತಾ ಇದ್ದೆ, ತುಂಬಾ ಸೊಗಸಾಗಿ ಹೇಳಿದ್ರಿ.
ಅದೇ ಮೇಘ, ಕನ್ನಡದ ಬಗ್ಗೆ ಅಷ್ಟೆಲ್ಲ ಕವಿಗಳು ಹೇಳಿದಾಗ ನಾವು ಈ ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡೋಣ, ಸ್ಪಷ್ಟವಾಗಿ ಬರೆಯೋಣ.
ಹ್ಮ್.
ಯಾರಾದರೂ ತಪ್ಪು ಹೇಳಿದ್ರೆ ಅದನ್ನು ತಿದ್ದೋ ಮೂಲಕ ನಾವು ಕನ್ನಡ ಭಾಷೆಯ ಏಳಿಗೆಗೆ ಶ್ರಮಿಸೋಣ ಅಂತ ಹೇಳ್ತೀನಿ.
ಅಮ್ಮ, ಇವಾಗ ಒಂದು ಆಟ ಆಡೋಣ. ಆಟದಲ್ಲಿ ಕನ್ನಡ ಪದ ಬಳಸ್ಕೊಂಡೆ ಅಂತ್ಯಾಕ್ಷರಿ ತರ ಆಡ್ಬೇಕು. ನೀವು ಆಡೋ ಹಾಡಲ್ಲಿ ಕನ್ನಡ ಅನ್ನೋ ಪದ ಇರಬೇಕು.
ಓ ಹೌದಾ, ಎಷ್ಟೊಂದಿದೆ ನೋಡಿ.
ಹಾ ಸರಿ, ಹಾಡಿ ಮತ್ತೆ. ಸ್ಟಾರ್ಟ್ ಮಾಡ್ಲಾ? ಅವ್ವ ಕಣೋ
ಕನ್ನಡ,
ಕನ್ನಡ,
ನಮ್ ಜೀವ ಕಣೋ ದೈವ ಕಣೋ
ಕನ್ನಡ, ಕನ್ನಡ,
ಕನ್ನಡ,
ನಮ್ ಗರ್ವ ಕಣೋ
ಕನ್ನಡ,
ಕನ್ನಡ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಈ ನೆಲ ಜಲ ಬಾರಿಸು ಕನ್ನಡ ಡಿಂಡಿಮವಾ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವಾ, ಬಾರಿಸು ಕನ್ನಡ ಡಿಂಡಿಮವಾ. ನೀನು ಹೇಳಮ್ಮ ಈಗ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡೋ ದೇವರಿವಳು.
ಹುಟ್ಟಿದರೇ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೇ ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಮಕ್ಕಳ, ಎಲ್ಲರೂ ಒಟ್ಟಿಗೆ ಹೇಳಿ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಭಾವೆ ಕುಟುಂಬದಿಂದ
ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.